ಇದು ಅನ್ಯಾಯ.
ಇದು ನ್ಯಾಯನ ಅನ್ಯಾಯನ? ಇದರ ತೀರ್ಮಾನ ಏನಿದ್ರು ಯುಧಿಷ್ಠಿರ ಮಾಡ್ತಾನೆ, ಬೇರೆ ಯಾರು ಅಲ್ಲ. ಯಾಕೆ ಅಣ್ಣ ಸಾಮ್ರಾಟ ಮೌನವಾಗಿದೆಯಲ್ಲ? ಇಡ್ತೀಯ ನಿನ್ನ ತಮ್ಮನ ಪಂಥಕ್ಕೆ? ವಿಶ್ವಾಸ ಇಡು ನನ್ನ ಮೇಲೆ. ನೀನು ಪಂಥಕ್ಕಿಟ್ಟಿದ್ದನ್ನೆಲ್ಲ ಹಿಂದಿರುಗಿಸ್ತೀನಿ. ನಿನ್ನ ಸೈನ್ಯ, ರಾಜ್ಯ, ಪ್ರಜೆಗಳು, ಹಣ, ಜೊತೆಗೆ ಇಂದ್ರಪ್ರಸ್ಥನು ಕೂಡ ಎಲ್ಲವನ್ನು ಹಿಂದಕ್ಕೆ ಕೊಡ್ತೀನಿ. ಒಂದು ಕೊನೆ ಪಂಥ.
ಅಣ್ಣ ಯುಧಿಷ್ಠಿರ, ಬಹಳ ಶ್ರಮಪಟ್ಟು ನಾವು ಇಂದ್ರಪ್ರಸ್ಥದ ನಿರ್ಮಾಣ ಮಾಡಿದ್ವಿ. ದುರ್ಯೋಧನನಿಗೆ ಕೊಡೋದಕ್ಕಿಂತ ನನ್ನನ್ನ ಪಣಕ್ಕಿಟ್ಬಿಡಿ.
ಖಂಡಿತ ಇಲ್ಲ ನಕುಲ. ನಿನ್ನನ್ ತಮ್ಮ ನಿನ್ನ ಪಣಕ್ಕಿಡೋ ಯೋಚನೆನ ನಾನ್ ಮಾಡಕ್ಕೂ ಸಾಧ್ಯ ಇಲ್ಲ. ಆ ಅಧಿಕಾರನೂ ನನಗಿಲ್ಲ.
ಹಾಗೆಲ್ಲ ಹೇಳ್ಬಿಡಿ ಅಣ್ಣ, ನಿಮ್ಗೆ ನನ್ನ ಮೇಲೆ ಪೂರ್ಣ ಅಧಿಕಾರ ಇದೆ. ಹಾಗೆ ನೀವು ಹೇಳ್ತಿರಲ್ಲ ನಾನ್ ನಿಮ್ ಪಾಲ್ಗೆ ಶುಭ ಅಂತ, ಇನ್ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಅಣ್ಣ? ನನ್ನನ್ನ ಪಣಕ್ಕಿಡಿ ಅಣ್ಣ.
ಎಷ್ಟು ನಿರ್ಮಲವಾದದು ನಕುಲನ ಹೃದಯ. ಆದ್ರೆ ಯುಧಿಷ್ಠಿರ ಏನ್ ಯೋಚಿಸ್ತಿದ್ದಾನೆ? ಅವನ್ ನಿಜವಾಗ್ಲೂ ನಕುಲನ್ ಪಣಕ್ಕಿಡೋ ಯೋಚನೆ ಮಾಡ್ತಿದ್ದಾನ?
ಯುಧಿಷ್ಠಿರ ಜೂಜಿನ ದಾಸ. ಅವನೇ ಒಳ್ಳೆ ಆಟಗಾರ ಅಂತ ಅವನು ಅನ್ಕೊಂಡಿದ್ದಾನೆ. ಹಾಗೆ ಈ ಜೂಜಿನ ಆಟ ಇರೋದೇ ಹೀಗೆ. ನಾವು ಗೆಲ್ತಿದೀವಿ ಅಂತ ನಮಗನಿಸ್ತಾ ಇರತ್ತೆ. ಅದು ಎಲ್ಲಿವರೆಗೂ ಅನಿಸ್ತಾ ಇರುತ್ತೆ ಅಂದ್ರೆ ನಮ್ಮ ಹತ್ರ ಇರೋದನ್ನೆಲ್ಲ ಕಳ್ಕೊಳ್ಳೋವರೆಗೂ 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 ಕಳ್ಕೊಳ್ಳೋವರೆಗೂ.
ನಾನು ನನ್ನ ಪ್ರೀತಿಯ ತಮ್ಮ ನಕುಲನನ್ನ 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 ಪಣಕ್ಕಿಡ್ತಾ ಇದ್ದೀನಿ, ಪಣಕ್ಕಿಡ್ತಾ ಇದ್ದೀನಿ, ಪಣಕ್ಕಿಡ್ತಾ ಇದ್ದೀನಿ, ಪಣಕ್ಕಿಡ್ತಾ ಇದ್ದೀನಿ.
ಇದನ್ ಕೇಳಿ ತುಂಬಾ ಸಂತೋಷ ಆಯ್ತು ಪಾಂಚಾಲಿ. ಎಲ್ಲಾ ಪಾಂಡವ ಪುತ್ರರು ನಿನ್ನನ್ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.
ಹೌದು ಮಾತೆ, ಪಾಂಡವರು ಯಾವಾಗ್ಲೂ ನನ್ನ ಸಂತೋಷಕ್ಕೆ ಒಬ್ರಿಗಿಂತ ಒಬ್ರು ಹೆಚ್ಚಾಗಿ ಆತರ ಪಡ್ತಾರೆ.
ಹಾಗೆ ಗೆಳೆಯ ಕೃಷ್ಣ, ಅವರಿರುವಾಗ ನನಗೆ ಯಾವ ರೀತಿಯಾದ ಕಷ್ಟನೂ ಇಲ್ಲ. ಅವರು ನನಗೆ ಯಾವಾಗಲೂ ಸರಿಯಾದ ಮಾರ್ಗದರ್ಶನ ಕೊಡ್ತಾರೆ. ಅವರು ನನಗೆ ಮಾರ್ಗದರ್ಶಕನೂ ರಕ್ಷಕ ಕೂಡ.
ಅಯ್ಯೋ ನನ್ ಮುದ್ಮಗಳೇ, ಯಾರ್ ಪತಿ ಪಾಂಡವರು ಅವ್ರಿಗೆ ಬೇರೆ ಯಾರ್ ಅವಶ್ಯಕತೆನೂ ಬರೋದೇ ಇಲ್ಲ. ಕೃಷ್ಣ ಗೆಳೆಯ. ಆದ್ರೆ ಒಬ್ಳು ಹೆಂಡ್ತಿಗೆ ತನ್ ಗಂಡನ್ ಸಾಮರ್ಥ್ಯನೇ ಅವಳಗ್ ನಿಜವಾದ ಹೆಮ್ಮೆ, ಗೌರವ ಅನ್ಸೋದು.
ನೀವು ಸರಿಯಾಗಿ ಹೇಳಿದ್ರಿ ಮಾತೆ. ಆದ್ರೆ ಕೆಲವು ಸಲ ಸಾಮರ್ಥ್ಯ ಇರೋ ವ್ಯಕ್ತಿ ಕೂಡ ಅಸಮರ್ಥನಾಗ್ತಾನೆ. ಹಾಗೆ ಆದಾಗ ಒಬ್ಬ ಮಿತ್ರನೇ ಸಹಾಯಕ್ ಬರೋದು. ಗೆಳೆಯ ಕೃಷ್ಣ. ಕೃಷ್ಣನಂತ ಗೆಳೆಯ ಇದ್ರೆ ಇನ್ನೇನ್ ಹೇಳೋದು? ನನ್ಗನ್ಸೋ ಹಾಗೆ ಯಾವಾಗೆಲ್ಲ ನನಗೆ ಏನಾದ್ರೂ ಸಹಾಯದ ಅವಶ್ಯಕತೆ ಇರುತ್ತೋ ಅವರು ನಂಗೋಸ್ಕರ ಖಂಡಿತ ಬರ್ತಾರೆ. ನನ್ಗವ್ರ ಮೇಲೆ ಅಪಾರ ನಂಬಿಕೆ ಇದೆ. ಸಂಕಷ್ಟದ ಸಮಯದಲ್ಲಿ ಅವರೇ ತನ್ ಗೆಳತಿಯ ಮರ್ಯಾದೆ ಕಾಪಾಡೋದು.
ಸತ್ಯವಾಗ್ಲೂ ದ್ರೌಪದಿ, ಎಂಥ ಆಳವಾದ ನಂಬಿಕೆ ಇದೆ ನಿನ್ನ ಕೃಷ್ಣನ್ ಮೇಲೆ. ಕೇಳಿ ನನ್ನ ಕಣ್ಣೇ ತುಂಬಿ ಬಂದಿದೆ. ಇನ್ನೊಂದ್ ಕಡೆ ನಿನ್ನ ಪತಿನೇ ಇಷ್ಟು ಕೀಳ ಷಡ್ಯಂತ್ರಕ್ಕೆ ಸಿಕ್ಕಾಕೊಂಡಿದ್ದಾರೆ. ಯಾಕೆ ಕೃಷ್ಣ, ಯಾವ ಕಾರಣಕ್ಕೆ ದ್ರೌಪದಿ ಇಷ್ಟೆಲ್ಲ ಪ್ರೀತಿ ನಿನ್ ಮೇಲೆ ತೋರಿಸ್ತಿದ್ದಾಳೆ? ಅದ್ರಲ್ಲಿ ಕಿಂಚಿತ್ ಪ್ರೀತಿನೂ ಯುಧಿಷ್ಠಿರ ತನ್ನ ತಮ್ಮಂದಿರ ಮೇಲೆ ಯಾಕೆ ತೋರಿಸ್ತಿಲ್ಲ?
ಈಗ ನಿರೀಕ್ಷೆ ಇರೋದೇ ಇದರದ್ದು ರಾಧಾ. ಯಾವಾಗ ಈ ಪ್ರೀತಿ ಹೃದಯದಲ್ಲಿ ಹುಟ್ಕೊಳ್ಳುತ್ತೋ ಯುಧಿಷ್ಠಿರ ಕೇವಲ ಹೆಸರಿಗೆ ಮಾತ್ರ ಅಲ್ಲ, ಸತ್ಯವಾಗ್ಲೂ ತನ್ನ ಕರ್ಮಕ್ಕೋಸ್ಕರ ಧರ್ಮರಾಜ ಅನ್ನಿಸ್ಕೊಳ್ತಾನೆ.
ಗೆದ್ದೆ ನಾನು, ಎಲ್ಲವನ್ನು ಗೆದ್ದೆ ನಾನು. ಇವತ್ತಿನಿಂದ ನಕುಲ ನನ್ನ ದಾಸ. ಏ ನಕುಲ, ಇವತ್ತಿನಿಂದ ನೀನು ನನ್ನ ದಾಸ. ನಿನ್ನ ಸ್ಥಾನ ನನ್ನ ಕಾಲ್ ಹತ್ರ. ಯಾಕಂದ್ರೆ ನಾನು ನಿನ್ನನ್ನ ಗೆದ್ದಿದ್ದೀನಿ. ಬಾಯಿಲ್ಲಿ ಬಂದು ದಾಸನ ಹಾಗೆ ನಿಂತ್ಕೊಂಡಿರೋ. ಇವತ್ತಿನಿಂದ ನಿನ್ನ ವಿದ್ಯೆ, ಅಸ್ತ್ರ ಶಸ್ತ್ರ, ತನು ಮನ ಎಲ್ಲವೂ ನಂದೇ.
ಏನು ಸಾಮ್ರಾಟ ಯುಧಿಷ್ಠಿರ, ನಿನ್ನ ತಮ್ಮನ ಇಲ್ಲೇ ಬಿಟ್ಟು ಹೋಗೋದಕ್ಕೆ ನೀನು ಸಿದ್ಧ ಇದೆಯಾ ಅಥವಾ ಒಂದು ಕೊನೆ ಪಂತ ಆಡೋದಕ್ಕೆ ತಯಾರಿದೆಯಾ?
ಬೇಡ ಧರ್ಮರಾಜ, ಧರ್ಮದ ಹೆಸರನ್ನ ಕೀಳು ಮಾಡಬೇಡ, ಹಿಂದೆ ಸರದ್ ಬಿಡು.
ಅಣ್ಣ, ನಕುಲನನ್ನು ಉಳಿಸ್ಕೊಳ್ಳೋದಕ್ಕೆ ನನ್ನ ಪಣಕ್ಕೆ ಇಡಿ.
ಇಲ್ಲ ತಮ್ಮ, ಇದು ನನ್ನನ್ನು ಪಣಕ್ಕಿಡೋ ಸಮಯ.
ನಾನು ಹೇಳ್ತಾ ಇದ್ದೀನಿ, ನಿಲ್ಲಿಸ್ಬಿಡಿ ಈ ಆಟ. ಈ ಆಟದಿಂದ ಹಸ್ತಿನಾಪುರದ ವಿನಾಶವಾಗುತ್ತೆ.
ಆದ್ರೆ ಪಿತಾಮಹ, ನನ್ನ ಕ್ಷಮಿಸ್ಬಿಡಿ. ನಾನಿಂಥ ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದೀನಿ. ಆದ್ರೆ ನಾನ್ ನನ್ನ ತಮ್ಮ ನಕುಲನನ್ನ ಉಳಿಸ್ಕೊಳ್ಳೋದಕ್ಕೆ ಈ ಪಂತನ ಆಡ್ಲೇಬೇಕು ನಾನು. ನಾನು ನನ್ನ ತಮ್ಮನಾದ ಸಹದೇವನನ್ನ ಪಣಕ್ಕಿಡ್ತಾ ಇದ್ದೀನಿ.
ಏ ಸಹದೇವ, ಇವತ್ತಿನಿಂದ ನೀನು ನನ್ನ ದಾಸ.
ನಾನು ಕುರುವಂಶದ ರಾಜಗುರು, ನಿನಗೆ ಆಜ್ಞೆ ಮಾಡ್ತಾ ಇದ್ದೀನಿ, ಈ ಆಟವನ್ನ ಈ ಕ್ಷಣನೇ ನಿಲ್ಲಿಸ್ಬಿಡು.
ಗುರುದೇವ, ನೆನಪಿರ್ಲಿ, ನೀವು ಏನಿದ್ರು ಉಪದೇಶ ಮಾಡ್ಬೋದು, ಆಜ್ಞೆ ಮಾಡೋ ಹಾಗಿಲ್ಲ. ಇನ್ನು ಈ ಆಟ ಯಾವಾಗ ನಿಲ್ಲುತ್ತಂದ್ರೆ ನಾನು ಅಥವಾ ಯುಧಿಷ್ಠಿರ ಬಯಸಿದಾಗ.
ನಿಯಮ ಅಂತೂ ಇದೇ ಅಲ್ವಾ ಗುರುದ್ರೋಣ? ನಾವೆಲ್ಲ ಅಸಹಾಯಕರು.
ನಮ್ಗೆ ಸ್ವಲ್ಪನಾದ್ರೂ ಗೌರವ ಕೊಡೋ ಹಾಗಿದ್ರೆ ನಿಲ್ಸು, ಸಾಕ್ ಮಾಡು ಶಿಷ್ಯ.
ಆಟ ಸಮಾಪ್ತಿ ಆಯಿತು.
ಇಷ್ಟು ಸುಲಭವಾಗಿ ನಾನು ನಿನ್ನನ್ನ ಹೋಗೋಕೆ ಬಿಡೋದಿಲ್ಲ ಯುಧಿಷ್ಠಿರ. ಇನ್ನು ದ್ರೌಪದಿ ಮೇಲೆ ನನ್ನ ಪ್ರತೀಕಾರ ಬಾಕಿ ಇದೆ. ನಿನ್ನ ಇಬ್ಬರು ತಮ್ಮಂದಿರನ್ನ ಇಲ್ಲಿ ಬಿಟ್ಟು ಹೋಗ್ತಾ ಇದೀಯಾ. ನಿನ್ನ ಸಂಕಷ್ಟನ ನಿನ್ನ ಬಲ ತಮ್ಮಂದಿರ ಮೇಲೆ ಹೊರಿಸಿ ಹೋಗ್ತಾ ಇದೀಯಲ್ಲ. ಇಲ್ಲ ಇಲ್ಲ ಇಲ್ಲ, ಹೀಗೆಲ್ಲ ನಾನ್ ಹೇಳಲ್ಲ, ಇದನ್ನ ಈ ಇಡೀ ಪ್ರಪಂಚ ಹೇಳುತ್ತೆ. ಧರ್ಮರಾಜ ಯುಧಿಷ್ಠಿರ, ನಕುಲ ಸಹದೇವ, ನಿಮಗಷ್ಟು ಗೊತ್ತಿಲ್ವಾ? ದಾಸ ಆದವರಿಗೆ ಸೊಂಟದ ಮೇಲೆ ಏನು ಹಾಕೊಳ್ಳೋಕೆ ಅಧಿಕಾರ ಇರಲ್ಲ. ಈ ಕ್ಷಣದಲ್ಲೇ ಅರೆ ಬೆತ್ತಲೆಯಾಗಿ.
ಅಣ್ಣ, ನಕುಲ ಮತ್ತೆ ಸಹದೇವನನ್ನ ಹಿಂದಕ್ಕೆ ಪಡ್ಕೊಳ್ಳೇಬೇಕು. ಅದಕ್ಕೆ ನಮ್ ಪ್ರಾಣ ಹೋದ್ರೂ ಪರವಾಗಿಲ್ಲ.
ಪಾಂಡವರು ಬರೀ 5 ಜನ, ನಾವ್ಯಾರು ಇಲ್ಲಿ ದಾಯಾದಿಗಳಲ್ಲ. ಪ್ರಪಂಚದ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ಆದ್ರೆ ನಾನಿಲ್ಲಿ ನನ್ನ ತಮ್ಮಂದ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ.
ನೀವಿಬ್ರು ಸರಿಯಾಗಿ ಹೇಳಿದ್ರಿ. ನಕುಲ ಸಹದೇವನ್ನ ಈ ಆಟದಲ್ಲಿ ಸೋತು ಹಾಗೆ ಹೋಗೋಕ್ಕಾಗಲ್ಲ. ಆಯ್ತು, ನನ್ನನ್ನ ನಾನೇ ಪಣಕ್ಕಿಟ್ಕೋತೀನಿ.
ಯಾವತ್ತಿಗೂ ಬೇಡ ಅಣ್ಣ, ಇಂಥ ಪಾಪ ಆಗಬಾರದು. ಈಗ ನನ್ನ ಸರದಿ.
ನಾನು ನನ್ನ ತಮ್ಮ ಅರ್ಜುನನ್ನ ಪಣಕ್ಕಿಡ್ತಾ ಇದ್ದೀನಿ.
ಎಂಥ ಅನರ್ಥ ಮಾಡ್ತಿದ್ಯಾ ಯುಧಿಷ್ಠಿರ? ನಿನ್ನೊಳಗಿರೋ ವಿವೇಕನ ಎಚ್ಚರ ಮಾಡ್ಕೋ.
ವಿನಾಶದ ಕಪ್ಪು ಮೋಡ ಸುಳಿದಾಡ್ತಾ ಇದೆ ರಾಧಾ. ಹೀಗಿರುವಾಗ ಮೊದಲನೇದಾಗಿ ವ್ಯಕ್ತಿಯ ವಿವೇಕ ಸತ್ತು ಹೋಗತ್ತೆ.
ಎಂಥ ಅನರ್ಥ ಮಾಡ್ತಿದ್ಯಾ ಯುಧಿಷ್ಠಿರ? ನಿನ್ನೊಳಗಿರೋ ವಿವೇಕನ ಎಚ್ಚರ ಮಾಡ್ಕೋ.
ವಿನಾಶದ ಕಪ್ಪು ಮೋಡ ಸುಳಿದಾಡ್ತಾ ಇದೆ ರಾಧಾ. ಹೀಗಿರುವಾಗ ಮೊದಲನೇದಾಗಿ ವ್ಯಕ್ತಿಯ ವಿವೇಕ ಸತ್ತು ಹೋಗತ್ತೆ.
12.
ಅರ್ಜುನನು ಇವತ್ತಿನಿಂದ ನನ್ನ ದಾಸ ಆದ. ಬಾ ಅರ್ಜುನ, ನಿನ್ನನ್ನ ನನ್ನ ದಾಸ ಮಾಡ್ಕೊಂಡಿರೋದಕ್ಕೆ ತುಂಬಾ ಸಂತೋಷ ಆಯ್ತು. ನೀನು ಬಾ, ದಾಸನ ಹಾಗೆ ನಿನ್ನ ತಮ್ಮಂದಿರ ಜೊತೆ ನಿಂತ್ಕೊಂಡಿರು. ಬಾ.
ಯಾವಾಗೆಲ್ಲ ನಾರಿಗೆ ಅವಮಾನ ಆಗತ್ತೋ ಆಗೆಲ್ಲ ಸರ್ವನಾಶ ಆಗೇ ಆಗತ್ತೆ. ಈಗಲೂ ಸಮಯ ಇದೆ, ನಿಲ್ಲಿಸ್ಬಿಡು.
ಬಾ ಅರ್ಜುನ, ನಿನ್ನನ್ನ ನನ್ನ ದಾಸ ಮಾಡ್ಕೊಂಡಿರೋದಕ್ಕೆ ತುಂಬಾ ಸಂತೋಷ ಆಯ್ತು. ನೀನು ಬಂದು ದಾಸನ ಹಾಗೆ ನಿನ್ನ ತಮ್ಮಂದಿರ ಜೊತೆ ನಿಂತ್ಕೊಂಡಿರು. ಬಾ. ಮಾಮಶ್ರೀ, ಹಾಗೇನೆ ಆಟನ ಇಲ್ಲಿಗೆ ನಿಲ್ಲಿಸ್ಬಿಡೋಣ. ಇನ್ನು ಮುಂದೆ ಪಣಕ್ಕೆ ಇಡೋದು ಈ 1000 ಆನೆಗಳ ಬಲ ಇರೋನು, ಅಂದ್ರೆ ಮಂದ ಬುದ್ಧಿಯ ಭೀಮ. ಇವನಂತ ದಾಸ ನನಗ್ ಬೇಕಾಗೇ ಇಲ್ಲ, ಬೇಕಾಗಿಲ್ಲ.
ದುರ್ಯೋಧನ, ನೀನೀ ಈ ಆಟ ಆಡ್ತಾ ಇದೆಯಲ್ಲ, ಇದು ನಿನ್ನ ವಿನಾಶದ ಕಡೆ ಕರ್ಕೊಂಡು ಹೋಗುತ್ತೆ. ಹಾಗೆ ಇದ್ರ ಫಲ ನಿನಗೆ ಸದ್ಯದಲ್ಲೇ ಸಿಗುತ್ತೆ, ಗೊತ್ತಾಯ್ತಾ?
ವಿನಾಶ ನನ್ನದಲ್ಲ, ನಿಮ್ಮೆಲ್ಲರದು ಆಗ್ತಾ ಇದೆ, ನಿಮ್ಮೆಲ್ಲರದು. ಏ ಅರ್ಜುನ, ನೀನಿನ್ನೂ ಇಲ್ಲೇ ನಿಂತಿದೀಯ. ದಾಸರ ನಿಯಮನ ಪಾಲನೆ ಮಾಡು. ನಿನ್ನ ತಮ್ಮಂದಿರ ಜೊತೆ ಹೋಗಿ ನಿಂತ್ಕೋ. ಹಾಗೆ ತೆಗೆದಿಡು ವಸ್ತ್ರಾಭರಣಗಳನ್ನ.
ಬೇಡ ಅಣ್ಣ, ಅತಿ ಆಯ್ತು. ಈ ಕುಟಿಲನ ತಂತ್ರ ನನಗೆ ಅರ್ಥ ಆಗೋಗಿದೆ. ನನ್ನ ತಮ್ಮಂದ್ರನ್ನ ಉಳಿಸ್ಕೊಳ್ಳೋದಕ್ಕೆ ನನ್ನ ಗದೆನೆ ಸಾಕು. ಈ ಆಟನ ಬೇಗನೆ ನಿಲ್ಲಿಸ್ಬಿಡಿ ಅಣ್ಣ.
ಭೀಮಾ, ಈ ಆಟನ ನಾವು ಮತ್ತೆ ಆಡ್ಲೇಬೇಕು. ನಾನು ನನ್ನ ಮೂರು ಸಹೋದರರನ್ನ ಈ ರೀತಿ ಇಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ.
ಆಯ್ತು ಅಣ್ಣ, ನನ್ನನ್ನು ಪಣಕ್ಕಿಟ್ಬಿಡಿ. ಈ ಪಂಥದಲ್ಲಿ ನಾವು ಗೆಲ್ಲಿ ಸೋಲ್ಲಿ, ನಾನ್ ನನ್ನ ತಮ್ಮಂದ್ರನ್ನ ಯಾವತ್ತೂ ಬಿಟ್ಟು ಹೋಗೋದೇ ಇಲ್ಲ. ಇಡೀ ಪಣಕ್ಕೆ.
ನಾನು ಭೀಮನನ್ನ ಪಣಕ್ಕಿಡ್ತಾ ಇದ್ದೀನಿ.
ಈ ಮಹಾನುಭಾವರು ಭೀಷ್ಮ, ದ್ರೋಣ, ವಿದುರ ಹೇಗ್ ಕೂತಿದ್ದಾರೆ ಅಧರ್ಮದ ಈ ಆಟದಲ್ಲಿ?
ಯಾಕೆ ಅಂದ್ರೆ ಧರ್ಮದ ಅರ್ಥನೇ ಹಾಳಾಗ್ ಹೋಗಿದೆ ರಾಧಾ. ಇವರೆಲ್ಲರೂ ಅಧರ್ಮಕ್ಕೆ ಜೊತೆಯಾಗಿದ್ದಾರೆ, ಹಾಗೆ ಇದೇ ಧರ್ಮ ಅಂತ ಇವ್ರಿಗೆಲ್ಲ ಅನ್ನಿಸ್ತಾ ಇದೆ. ಇವ್ರೊಳಗಿರೋ ಪ್ರೀತಿ ಕಳೆದು ಹೋಗಿದೆ. ಅದೇ ಕಾರಣಕ್ಕೆ ಧರ್ಮ ಸ್ಥಾಪನೆ ಮಾಡುವಂತಹ ಸಮಯ ಬರ್ತಾ ಇರೋದು.
12.
ಹಾ, 12. ಈ ಮಂದ ಬುದ್ಧಿ ಭೀಮನು ನಮ್ ಜೊತೆಗ್ ಬಂದ.
ಇದು ಮೋಸ, ಷಡ್ಯಂತ್ರ ದುರ್ಯೋಧನ.
ಬಾಯಿ ಮುಚ್ಚು ದಾಸ. ದಾಸನ ಹಾಗೆ ನೀನು ಬಂದು ನಿಮ್ಮ ತಮ್ಮಂದಿರ ಬಳಿ ನಿಂತ್ಕೋ. ಇವತ್ತಿನಿಂದ ನೀನು ನನ್ನ ದಾಸನೇ. ಈಗ ನೀವೆಲ್ಲರೂ ಹೀಗೆ ನಿಂತ್ಕೊಂಡಿದ್ರೆ ಸರಿ ಹೇಗನ್ಸುತ್ತೆ ನನ್ಗೆ? ಬನ್ನಿ, ಯಾವ ರಾಜಸಿಂಹಾಸನದ ಮೇಲೆ ನೀವು ಕೂತಿದ್ರೋ ಅದರ ಮುಂದೆನೆ ಹೋಗಿ ಮಂಡಿ ಊರಿ ಕುತ್ಕೊಳ್ಳಿ.
ದುರ್ಯೋಧನ, ಒಂದು ಕೊನೆ ಪಂತ ಆಡು.
ಒಂದು ಕೊನೆ ಆಟ.
ನಾನು ನನ್ನನ್ನೇ ಪಣಕ್ಕಿಡ್ತೀನಿ. ನನ್ನ ರಾಜ್ಯ, ನನ್ನ ಸಹೋದರರಿಗೋಸ್ಕರ.
ಬೇಡ ಅಣ್ಣ.
ಅದ್ಭುತ, ನೀನೇ ನಿಜವಾದ ಅಣ್ಣ. ಇಂಥ ದೊಡ್ಡ ತ್ಯಾಗ ಮಾಡ್ತಾ ಇದೀಯ. ತುಂಬಾನೇ ಧೈರ್ಯ ನಿನಗೆ ಅಣ್ಣ ಯುಧಿಷ್ಠಿರ.
ನನ್ನನ್ನ ಕ್ಷಮಿಸ್ಬಿಡಿ ಸಹೋದರರೇ, ನನ್ನ ಹತ್ರ ಬೇರೆ ಯಾವ ದಾರಿನೂ ಇಲ್ಲ.
ನನ್ನ ಎಲ್ಲ ಧರ್ಮದ ಶಕ್ತಿಯೊಂದಿಗೆ ನಾನು ನನ್ನನ್ನೇ ಪಣಕ್ಕಿಡ್ತಾ ಇದ್ದೀನಿ. ನಾನು ಈ ದಾಳ ಹಾಕ್ತೀನಿ. ನಾನೇನಾದ್ರೂ ಇಲ್ಲಿಯವರೆಗೂ ಧರ್ಮದ ರಕ್ಷಣೆ ಮಾಡಿದ್ರೆ ಈಗ ಸ್ವತಃ ಧರ್ಮನೇ ನನ್ನನ್ನ ಗೆಲ್ಸುತ್ತೆ.
ಇದು ದೋಣಿಯ ಪ್ರತಿಕೃತಿ ನಮ್ಮನ್ನ ಹೊಳೆ ದಾಟ್ಸೋದು. ಈಗ ನೋಡಿ ಎಂಥ ವಿಷಯ ಇದು. ಆ ವಿಶಾಲ ನೌಕೆ ನಮ್ಮನ್ನ ಧಾರೆ ದಾಟ್ಸೋದು, ಅದರ ನಿರ್ಮಾಣ ಧಾರೆ ಮೇಲಲ್ಲ, ಧರೆ ಮೇಲಾಗತ್ತೆ. ಮತ್ತಿದನ್ನ ನದಿ ತನಕ ತಲುಪಿಸೋದಕ್ಕೆ ನಮಗೆ ಅಗತ್ಯ ಬೀಳೋದು ಒಂದು ಎತ್ತಿನ ಗಾಡಿದು ಅಥವಾ ಕುದುರೆ ಗಾಡಿದು. ಅದರಲ್ಲಿಟ್ಟು ಇದನ್ನ ಸಾಗಿಸ್ಬೇಕು. ಅಕಸ್ಮಾತ್ ದಾರಿಲಿ ಒಂದು ನದಿ ಬಂದ್ರೆ, ಒಂದು ಹೊಳೆ ಬಂದ್ರೆ, ನಾವದನ್ನ ದಾಟ್ಬೇಕು ಅಂದ್ರೆ ಆಗ ನಾವು ನೌಕೆ ಮೇಲೆ ಆ ಗಾಡಿನ ಇಡ್ತೀವಿ ಮತ್ತು ಅದರಲ್ಲಿ ಹೊಳೆ ದಾಟ್ತೀವಿ. ಅಂದ್ರೆ ಅರ್ಥ, ಇವೆರಡೂ ಜೊತೆಲಿ ಇಲ್ಲದೆ ಇದ್ರೆ ಈ ಯಾತ್ರೆ ಸಂಪೂರ್ಣ ಆಗೋದೇ ಇಲ್ಲ. ಅದಕ್ಕೆ ಮತ್ತೆ ಹೇಳೋದು, ಒಂದು ನೌಕೆ ಅಥವಾ ಗಾಡಿ, ಇದು ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯವಾದ್ದು. ಇದು ಸಂಬಂಧದಲ್ಲಿ ತುಂಬಾ ಮುಖ್ಯವಾದ್ದು. ಜೊತೆಯಾಗಿ ಸದಾ ಒಗ್ಗಟ್ಟಾಗಿ ಹೋಗೋದು, ಸದಾ ಒಟ್ಟಿಗಿರೋದು, ಸದಾ ಸುಖವಾಗಿರೋದು. ರಾಧೇ ರಾಧೇ.